Beyond Headlines ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಕರ್ನಾಟಕ ಸರ್ಕಾರ ಯಾವುದೇ ಮಹತ್ವದ ಆದೇಶ ಹಾಗೂ ಅಧಿಸೂಚನೆಯನ್ನ ಹೊರಡಿಸಿದ್ರೆ ಟಿವಿ ಹಾಗೂ ಪತ್ರಿಕೆಗಳ ಮೂಲಕ ಅವುಗಳ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಲಭ್ಯವಾಗುತ್ತೆ. ಆದರೆ ಸರ್ಕಾರದ ಆದೇಶದಲ್ಲಿನ ಸಂಪೂರ್ಣ ವಿವರಗಳನ್ನು ಸಾರ್ವಜನಿಕರು ಮುಕ್ತವಾಗಿ ಪಡೆಯಬಹುದು. ಸರ್ಕಾರದ ಆದೇಶಗಳನ್ನು ಒಳಗೊಂಡ ಪತ್ರಿಕೆಯನ್ನ ರಾಜ್ಯ ಸರ್ಕಾರವೇ ಹೊರತರ್ತಾ ಇದೆ. ಕರ್ನಾಟಕ ಈ rajya patra ಅಥವಾ ಇ ಗೆಜೆಟ್ ಅನ್ನೋದು ರಾಜ್ಯ ಸರ್ಕಾರದ ಅಧಿಕೃತ ಪ್ರಕಟಣೆಯಾಗಿದೆ. ಇವುಗಳನ್ನು ಆನ್ಲೈನ್ ಮಾದರಿಯಲ್ಲಿ ಪ್ರಕಟಿಸಲಾಗುತ್ತೆ. ಸರ್ಕಾರ ಈವರೆಗೆ ಹೊರಡಿಸಿರುವ ಎಲ್ಲ ಆದೇಶಗಳು, ಅಧಿಸೂಚನೆಗಳು ಇದರಲ್ಲಿ ಲಭ್ಯ. ಹಾಗಾದ್ರೆ ಏನಿದು ಈ rajya patra? ಇದರ ಮಹತ್ವ ಏನು? ಅಧಿಸೂಚನೆಗಳನ್ನ ಶೋಧಿಸೋದು ಹೇಗೆ ಅನ್ನೋದನ್ನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಈ rajya patra ಅಂದ್ರೆ ಏನು? ಕರ್ನಾಟಕ ಈ rajya patra ಕರ್ನಾಟಕ ಸರ್ಕಾರದ ಅಧಿಕೃತ ಆನ್ಲೈನ್ ಗೆಜೆಟ್ ಅನ್ನ ಉಲ್ಲೇಖಿಸುತ್ತೆ. ಇದು ಸಾರ್ವಜನಿಕ ಜರ್ನಲ್ ಆಗಿ ಕಾರ್ಯನಿರ್ವಹಿಸುತ್ತೆ. ಅಲ್ಲಿ ಅಧಿಕೃತ ದಾಖಲೆಗಳು ಜಾರಿಗೆ ಬರಲು ಮತ್ತು ಸಾರ್ವಜನಿಕ ಡೊಮೇನ್ಗೆ ಪ್ರವೇಶಿಸಲು ಕಾನೂನು ಅವಶ್ಯಕತೆಗಳನ್ನು ಒಳಗೊಂಡಂತೆ ಸರ್ಕಾರದಿಂದ ಅಧಿಕೃತ ಸೂಚನೆಗಳು ಮತ್ತು ದಾಖಲೆಗಳನ್ನು ಪ್ರಕಟಿಸಲಾಗುತ್ತೆ. ಕರ್ನಾಟಕ rajya patra ಎಂಬ ಶೀರ್ಷಿಕೆಯ ಅಡಿ ಆದೇಶಗಳು, ಅಧಿಸೂಚನೆಗಳನ್ನು ಪ್ರಕಟಿಸಲಾಗುತ್ತೆ. Online e gazette Karnataka e gazette ರಾಷ್ಟ್ರೀಯ ಮಾಹಿತಿ ಕೇಂದ್ರ ಅಭಿವೃದ್ಧಿಪಡಿಸಿದ ಅಧಿಕೃತ ಆನ್ಲೈನ್ ಪೋರ್ಟಲ್ ಆಗಿದ್ದು, ಅಲ್ಲಿ ಸಾರ್ವಜನಿಕರು ಕರ್ನಾಟಕ ಸರ್ಕಾರವು ಪ್ರಕಟಿಸಿದ ಸರ್ಕಾರಿ ಅಧಿಸೂಚನೆಗಳು ಮತ್ತು ಇತರೆ ಪ್ರಮುಖ ದಾಖಲೆಗಳನ್ನು ಪ್ರವೇಶಿಸಬಹುದು ಮತ್ತು ಡೌನ್ಲೋಡ್ ಮಾಡಬಹುದು. ಇದು ಈ ಹಿಂದೆ ಭೌತಿಕ ದಾಖಲೆಗಳಾಗಿದ್ದ ಔಪಚಾರಿಕ ಸರ್ಕಾರಿ ಪ್ರಕಟಣೆಗಳನ್ನು ಪ್ರವೇಶಿಸಲು ಡಿಜಿಟಲ್ ವೇದಿಕೆಯಾಗಿ ಕಾರ್ಯನಿರ್ವಹಿಸುತ್ತೆ. ಈ ರಾಜ್ಯಪತ್ರವು ಕಾನೂನುಗಳು, ನಿಯಮಗಳು ಮತ್ತು ರಾಜ್ಯದಿಂದ ಅಧಿಕೃತ ಪ್ರಕಟಣೆಗಳಿಗೆ ಸಾರ್ವಜನಿಕ ಪ್ರವೇಶವನ್ನು ಒದಗಿಸುತ್ತೆ. ಈ ರಾಜ್ಯ ಪತ್ರವನ್ನ ಯಾರು ಪ್ರಕಟಿಸ್ತಾರೆ? ಕರ್ನಾಟಕ ರಾಜ್ಯ ಪತ್ರದಲ್ಲಿನ ಎಲ್ಲ ಅಧಿಸೂಚನೆಗಳನ್ನು ನಿರ್ದೇಶಕರು, ಮುದ್ರಣ, ಲೇಖನ ಸಾಮಗ್ರಿ ಮತ್ತು ಪ್ರಕಟಣೆಗಳ ಇಲಾಖೆ ಸಂಕಲನಾಧಿಕಾರಿಯಾಗಿ ಕರ್ನಾಟಕ ರಾಜ್ಯ ಪತ್ರವನ್ನು ಅಧಿಕೃತವಾಗಿ ಪ್ರಕಟಿಸ್ತಾರೆ. ಹಾಗೂ ಈ ರಾಜ್ಯಪತ್ರದ ಮುದ್ರಿತ ಪ್ರತಿಗಳನ್ನು ಎಲ್ಲ ಇಲಾಖೆಗಳಿಗೆ ಸರಬರಾಜು ಮಾಡಲಾಗ್ತಾ ಇದ್ದು, ಕರ್ನಾಟಕ ರಾಜ್ಯ ಪತ್ರದ ಎಲ್ಲ ಭಾಗಗಳನ್ನು ಕರ್ನಾಟಕ ರಾಜ್ಯ ಪತ್ರದ ಜಾಲತಾಣದಲ್ಲಿಯೂ ಸಹ ಅಧಿಕೃತವಾಗಿ ಅಪ್ಲೋಡ್ ಮಾಡಲಾಗ್ತಿದೆ. ಇದನ್ನ ಸಾರ್ವಜನಿಕರು ಯಾವುದೇ ಶುಲ್ಕವಿಲ್ಲದೆ ಉಚಿತವಾಗಿ ವೀಕ್ಷಿಸಬಹುದು. ನಿರ್ದೇಶಕರು, ಮುದ್ರಣ ಲೇಖನ ಸಾಮಗ್ರಿ ಮತ್ತು ಪ್ರಕಟಣೆಗಳ ಇಲಾಖೆ, ಕರ್ನಾಟಕ ಸರ್ಕಾರ ಇವರು ಕರ್ನಾಟಕ ರಾಜ್ಯ ಪತ್ರದ ಸಂಕಲನಾಧಿಕಾರಿಗಳು, ಪ್ರಕಾಶಕರು ಹಾಗೂ ಮುದ್ರಕರಾಗಿರ್ತಾರೆ.
ಜಂಟಿ ನಿರ್ದೇಶಕರು, ಸರ್ಕಾರಿ ಮುದ್ರಣಾಲಯ ವಿಕಾಸಸೌಧ ಘಟಕ ಬೆಂಗಳೂರು, ಉಪನಿರ್ದೇಶಕರು, ಸರ್ಕಾರಿ ಕೇಂದ್ರ ಮುದ್ರಣಾಲಯ ಬೆಂಗಳೂರು ಹಾಗೂ ಮೂರು ವಿಭಾಗೀಯ ಮುದ್ರಣಾಲಯಗಳ ಉಪನಿರ್ದೇಶಕರು, rajya patra ವಿಭಾಗದ ಹಾಗೂ ಕಾರ್ಯಾಗಾರದ ನೂರಕ್ಕೂ ಹೆಚ್ಚು ಸಿಬ್ಬಂದಿ ರಾಜ್ಯಪತ್ರದ ಪ್ರಕಟಣೆ ಹಾಗೂ ಮುದ್ರಣದಲ್ಲಿ ನಿರತರಾಗಿದ್ದಾರೆ. ಮುದ್ರಣ ಲೇಖನ ಸಾಮಗ್ರಿ ಮತ್ತು ಪ್ರಕಟಣೆಗಳ ಇಲಾಖೆಯು ಕರ್ನಾಟಕ ಸರ್ಕಾರದ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಇಲಾಖೆಯ ಅಧೀನದಲ್ಲಿ ಕಾರ್ಯನಿರ್ವಹಿಸುತ್ತೆ. ಈ ರಾಜ್ಯಪತ್ರದ ಇತಿಹಾಸ. ಕರ್ನಾಟಕ ರಾಜ್ಯಪತ್ರವು ನೂರ ಐವತ್ತೈದು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಮೊದಲ ಬಾರಿಗೆ ರಾಜ್ಯಪತ್ರವು ಸಾವಿರದ ಎಂಟುನೂರ ಅರವತ್ತಾರರಲ್ಲಿ ಮೈಸೂರು ರಾಜ್ಯಪತ್ರವಾಗಿ ಪ್ರಕಟವಾಯಿತು. ಸ್ವಾತಂತ್ರ್ಯ ನಂತರದಲ್ಲಿ ಮೈಸೂರು ರಾಜ್ಯ ಪತ್ರವೆಂದು, ನಂತರ ನವೆಂಬರ್ ಸಾವಿರದ ಒಂಬೈನೂರ ಎಪ್ಪತ್ಮೂರರಿಂದ ಮೈಸೂರು ರಾಜ್ಯವನ್ನ ಕರ್ನಾಟಕ ರಾಜ್ಯವೆಂದು ನಾಮಕರಣ ಮಾಡಿದಾಗಿನಿಂದ ಕರ್ನಾಟಕ ರಾಜ್ಯಪತ್ರವೆಂದು ನಿಯಮಿತವಾಗಿ ಇಂದಿನವರೆಗೂ ಪ್ರಕಟಿಸಲಾಗ್ತಿದೆ. ಈ ಗೆಜೆಟ್ ಬಗ್ಗೆ ಪ್ರಮುಖ ಅಂಶಗಳು. ಆನ್ಲೈನ್ ಪ್ರಕಟಣೆ ಅಕ್ಟೋಬರ್ ಒಂದು ಎರಡು ಸಾವಿರದ ಹದಿನೈದರಿಂದ ಕರ್ನಾಟಕದಲ್ಲಿ ಗೆಜೆಟ್ಗಳ ಭೌತಿಕ ಮುದ್ರಣವನ್ನು ನಿಲ್ಲಿಸಲಾಗಿದೆ. ಎಲ್ಲ ಅಧಿಸೂಚನೆಗಳನ್ನು ಆನ್ಲೈನ್ನಲ್ಲಿ ಪ್ರಕಟಿಸಲಾಗುತ್ತೆ. ಅಧಿಕೃತ ಪ್ರತಿಗಳ ಪ್ರಾಮುಖ್ಯತೆ. ಕಾನೂನು ಮತ್ತು ಆಡಳಿತಾತ್ಮಕ ಉದ್ದೇಶಗಳಿಗಾಗಿ ನಿರ್ಣಾಯಕವಾಗಿರುವ ಮಾಹಿತಿಯ ಅಧಿಕೃತ ದಾಖಲೆಯನ್ನ ಈ ಗೆಜೆಟ್ ಒದಗಿಸುತ್ತೆ. ಪ್ರವೇಶಿಸುವಿಕೆ. ಈ ವೇದಿಕೆಯು ಸರ್ಕಾರಿ ಮಾಹಿತಿಯನ್ನ ಸಾರ್ವಜನಿಕರಿಗೆ ಸುಲಭವಾಗಿ ಪ್ರವೇಶಿಸುವಂತೆ ಮಾಡುತ್ತೆ. ಉತ್ತಮ ಉಪಯುಕ್ತತೆಗಾಗಿ ಸ್ಕ್ರೀನ್ ರೀಡರ್ ಪ್ರವೇಶದಂತಹ ವೈಶಿಷ್ಟ್ಯಗಳನ್ನು ಇದು ಒಳಗೊಂಡಿರಬಹುದು. ಗೆಜೆಟ್ ಪ್ರಕಟಣೆಗಳು. ಕರ್ನಾಟಕ ಇ ಗೆಜೆಟ್ ವೃತ್ತಿಪರ ತೆರಿಗೆ ವಿನಾಯಿತಿಗಳು, ಸರ್ಕಾರಿ ಸುತ್ತೋಲೆಗಳು ಮತ್ತು ಇಲಾಖಾ ವರದಿಗಳ ಕುರಿತು ಪ್ರಕಟಣೆಗಳನ್ನು ಒಳಗೊಂಡಿದೆ. ಈ ರಾಜ್ಯಪತ್ರದಲ್ಲಿ ಏನೆಲ್ಲ ದಾಖಲೆಗಳು ಲಭ್ಯ? ಕರ್ನಾಟಕ ಇ ಗೆಜೆಟ್ ಕರ್ನಾಟಕ ರಾಜ್ಯದಲ್ಲಿ ಸರ್ಕಾರಿ ಗೆಜೆಟ್ ಅಧಿಸೂಚನೆಗಳನ್ನು ಪ್ರವೇಶಿಸಲು ಅಧಿಕೃತ ಆನ್ಲೈನ್ ವೇದಿಕೆಯಾಗಿದೆ. ಇದು ಕಾನೂನು ಮತ್ತು ಆಡಳಿತಾತ್ಮಕ ಮಾಹಿತಿಗಳು ಇಲ್ಲಿ ಮಾತ್ರ ಲಭ್ಯ. ಈ ರಾಜ್ಯಪತ್ರದ ವಿಶೇಷತೆಗಳು ಇಂತಿವೆ: ಕಾಯ್ದೆಗಳು ಮತ್ತು ನಿಯಮಗಳು, ಕಾನೂನುಗಳಿಗೆ ತಿದ್ದುಪಡಿಗಳು, ಹೊಸ ನಿಯಮಗಳು ಇತ್ಯಾದಿ. ಸರ್ಕಾರಿ ಆದೇಶಗಳು, ವಿವಿಧ ಸರ್ಕಾರಿ ಇಲಾಖೆಗಳು ಹೊರಡಿಸಿದ ನಿರ್ದೇಶನಗಳು ಮತ್ತು ನಿರ್ಧಾರಗಳು. ಅಧಿಸೂಚನೆಗಳು, ನೇಮಕಾತಿಗಳು, ಬಡ್ತಿಗಳು ಅಥವಾ ಸಾರ್ವಜನಿಕ ಪ್ರಕಟಣೆಗಳಂತಹ ವಿವಿಧ ವಿಷಯಗಳ ಕುರಿತ ಅಧಿಕೃತ ಪ್ರಕಟಣೆ. ಹೆಸರು ಬದಲಾವಣೆ ಅಧಿಸೂಚನೆಗಳು, ಕಾನೂನು ಮತ್ತು ಆಡಳಿತಾತ್ಮಕ ಉದ್ದೇಶಗಳಿಗಾಗಿ ಸಾಮಾನ್ಯವಾಗಿ ಅಗತ್ಯವಿರುವ ಹೆಸರು ಬದಲಾವಣೆಗಳಿಗೆ ಸಂಬಂಧಪಟ್ಟಂತಹ ಪ್ರಕಟಣೆಗಳು. ಅಧಿಕೃತ ವೆಬ್ಸೈಟ್ಗೆ ಭೇಟಿ ನೀಡಿ. ನೀವು ಕರ್ನಾಟಕ ಸರ್ಕಾರದ ಅಧಿಕೃತ ವೆಬ್ಸೈಟ್ ಅಥವಾ ಈ rajyapatra dot Karnataka dot G O V dot ಇನ್ನಲ್ಲಿ ಮೀಸಲಾದ ಪೋರ್ಟಲ್ ಮೂಲಕ ಈ ಗೆಜೆಟ್ ಅನ್ನು ಪ್ರವೇಶಿಸಬಹುದು. ನಿರ್ದಿಷ್ಟ ಅಧಿಸೂಚನೆಗಳಿಗಾಗಿ ಹುಡುಕಿ. ಬಳಕೆದಾರರಿಗೆ ಸಂಬಂಧಿತ ಮಾಹಿತಿಯನ್ನ ಪತ್ತೆ ಹಚ್ಚಲು ವೆಬ್ಸೈಟ್ ಹುಡುಕಾಟ ಕಾರ್ಯಗಳನ್ನು ಒದಗಿಸುತ್ತೆ. ನೀವು ಇವುಗಳ ಮೂಲಕ ಹುಡುಕಬಹುದು. ಉದಾಹರಣೆಗೆ ವ್ಯಕ್ತಿ, ಸಂಸ್ಥೆಯ ಹೆಸರು, ಪ್ರಕಟಣೆಯ ದಿನಾಂಕ, ಇತರೆ ಸಂಬಂಧಿತ ಕೀವರ್ಡ್ಗಳು ಅಥವಾ ಹುಡುಕಾಟ ಪದಗಳು ಇತ್ಯಾದಿ. ವೀಕ್ಷಿಸಿ ಅಥವಾ ಡೌನ್ಲೋಡ್ ಮಾಡಿ. ಒಮ್ಮೆ ನೀವು ಬಯಸಿದ ಅಧಿಸೂಚನೆಯನ್ನ ಕಂಡುಕೊಂಡ್ರೆ ನೀವು ಅದನ್ನ ನೇರವಾಗಿ ವೆಬ್ಸೈಟ್ನಲ್ಲಿ ವೀಕ್ಷಿಸಬಹುದು ಅಥವಾ ಅದನ್ನ ಪಿಡಿಎಫ್ ಡಾಕ್ಯುಮೆಂಟ್ ಆಗಿ ಡೌನ್ಲೋಡ್ ಮಾಡ್ಕೋಬಹುದು. ಕರ್ನಾಟಕ ಇ ಗೆಜೆಟ್ನಲ್ಲಿ ಅಧಿಸೂಚನೆಗಳನ್ನು ಹುಡುಕೋದು ಹೇಗೆ? ಇಲ್ಲಿ ಕರ್ನಾಟಕ ಇ ಗೆಜೆಟ್ನಲ್ಲಿ ಅಧಿಸೂಚನೆಗಳನ್ನು ಹುಡುಕಲು ಕೆಲವು ಹಂತಗಳನ್ನು ನೀಡಲಾಗಿದೆ. rajya patra ಪ್ರಕಟಣೆಗಳಿಗಾಗಿರುವ ಪೋರ್ಟಲ್ ಈ rajyapatra dot Karnataka dot G O V dot ಇನ್ಗೆ ಭೇಟಿ ನೀಡಿ. ವೆಬ್ಸೈಟ್ನಲ್ಲಿ ಗೆಜೆಟ್ ಅಥವಾ ಅಧಿಕೃತ ಗೆಜೆಟ್ಗೆ ಸಂಬಂಧಿಸಿದ ವಿಭಾಗಕ್ಕಾಗಿ ಹುಡುಕಿ. ಜಾಲತಾಣದಲ್ಲಿ ನೀವು ಸಾಮಾನ್ಯವಾಗಿ ಪಿಡಿಎಫ್ ರೂಪದಲ್ಲಿ ಸಂಬಂಧಿತ ಡಾಕ್ಯುಮೆಂಟ್ ಅನ್ನು ಪತ್ತೆ ಹಚ್ಚಲು ಮತ್ತು ಡೌನ್ಲೋಡ್ ಮಾಡಲು ಕೀವರ್ಡ್ಗಳು, ಪ್ರಕಟಣೆ ಸಂಖ್ಯೆ ಅಥವಾ ಇತರೆ ವಿವರಗಳನ್ನು ಬಳಸಿಕೊಂಡು ನಿಮ್ಮ ನಿರ್ದಿಷ್ಟ ಅಧಿಸೂಚನೆಯನ್ನು ಹುಡುಕಬಹುದು. ಉದಾಹರಣೆಗೆ, ನೀವು ಸರ್ಕಾರಿ ಉದ್ಯೋಗದ ಜಾಹೀರಾತುಗಳು ಹುಡುಕಲು ಬಯಸಿದ್ರೆ ಶೋಧನೆಯಲ್ಲಿ ನೇಮಕಾತಿ ಅಧಿಸೂಚನೆಗಾಗಿ ಹುಡುಕಬೇಕು. ಆಗ ನೇಮಕಾತಿಗೆ ಸಂಬಂಧಿಸಿದ ಅಧಿಸೂಚನೆಗಳು ದಿನಾಂಕವಾರು ಮಾಹಿತಿ ಲಭ್ಯವಾಗಲಿದೆ. ನೀವು ಸರಿಯಾದ ಗೆಜೆಟ್ ಪ್ರಕಟಣೆಯನ್ನ ಕಂಡುಕೊಂಡ ನಂತರ ಅದರ ಪಿಡಿಎಫ್ ಫೈಲನ್ನ ನಿಮ್ಮ ಸಾಧನಕ್ಕೆ ಡೌನ್ಲೋಡ್ ಮಾಡಬಹುದು.